ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತಕ್ಕೆ ಎರಡು ರೀತಿಯ ಶತ್ರುಗಳು. ಒಂದು ಹೊರಗಿನ ಶತ್ರುಗಳು, ಮತ್ತೊಂದು ಈ ನೆಲದಲ್ಲಿಯೇ ಹುಟ್ಟಿ ನೆಲದ ಅನ್ನವನ್ನೇ ತಿಂದು ನೆಲಕ್ಕೆ ದ್ರೋಹ ಬಗೆಯುವಂತ ಒಳಗಿನ ಶತ್ರುಗಳು. ಈ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳೇ ಡೇಂಜರ್. ನಂಬಿಸಿ ಕತ್ತು ಕೊಯ್ಯುವಂಥವರು, ಉಂಡ ಮನೆಗೆ ದ್ರೋಹ ಬಗೆಯುವಂಥವರು. ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಂದ್ರೆ, ಈ ಪಹಲ್ಗಮ್ ದಾಳಿಯ ಬಳಿಕ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಇದರ ನಡುವೆ ಭಾರತದಲ್ಲಿಯೇ ಇದ್ದು ಭಾರತದ ವಿರುದ್ಧವೇ ಗೂಢಾಚಾರಿಕೆ ಮಾಡಿದಂತ ಆರೋಪದ ಮೇಲೆ ಎಂಟು ಮಂದಿಯನ್ನ ಬಂಧಿಸಲಾಗಿದೆ. ಅದರಲ್ಲಿ ಒಂದು ಹೆಸರು ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ, ಅದು ಯೂಟ್ಯೂಬರ್ ಹಾಗೆ ಟ್ರಾವೆಲ್ ಲಾಗರ್ ಆಗಿರುವಂತ jyoti malhotra. ಈ jyoti malhotra ಯಾರು ಹಾಗಾದ್ರೆ? jyoti malhotra ಯಾವ ರೀತಿಯಾಗಿ ಅರೆಸ್ಟ್ ಆಗಿದ್ದು, ಭಾರತದ ವಿರುದ್ಧ ಗೂಢಾಚಾರಿಕೆ ಮಾಡಿದ್ದು ಯಾವ ರೀತಿಯಾಗಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, jyoti malhotra ವಿರುದ್ಧ ಭಾರತದ ವಿರುದ್ಧ ಗೂಢಾಚಾರಿಕೆ ಮಾಡಿದಂತ ಆರೋಪ ಕೇಳಿ ಬಂದಿದೆ. ಭಾರತದ ಒಂದಷ್ಟು ಸೂಕ್ಷ್ಮ ಮಾಹಿತಿಗಳು ಅಥವಾ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಂತ ಮಾಹಿತಿ ಅಥವಾ ಪ್ರವಾಸಿ ತಾಣಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ಸೆನ್ಸಿಟಿವ್ ಇನ್ಫಾರ್ಮೇಶನ್, ಇದೆಲ್ಲವನ್ನೂ ಕೂಡ ಹಣಕ್ಕೋಸ್ಕರ ಪಾಕಿಸ್ತಾನಕ್ಕೆ ಮಾರಾಟ ಮಾಡಿಕೊಂಡಂತ ಅಥವಾ ಪಾಕಿಸ್ತಾನಕ್ಕೆ ಕೊಟ್ಟಿರುವಂತ ಗಂಭೀರ ಆರೋಪ ಕೇಳಿ ಬಂದಿದೆ. ಅದೇ ಆಧಾರದ ಮೇಲೆ ಇದೀಗ ಬಂಧಿಸಲಾಗಿದೆ. ಅಂತಿಮವಾಗಿ ಐದು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೂ ಕೂಡ ನೀಡಲಾಗಿದೆ. ಅಂದರೆ ಈಕೆ ಮಾಡಿದಂತ ತಪ್ಪಿಗೆ ಜೈಲು ಸೇರಿದ್ದಾಳೆ. ಇದೀಗ ಆಕೆ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಈ jyoti malhotra ಮೂಲತಃ ಹರಿಯಾಣದ ಹಿಸ್ಸಾರ್ನ ಒಂದು ಚಿಕ್ಕ ಹಳ್ಳಿಯವಳು. ಬಡತನದ ಕುಟುಂಬದಲ್ಲಿ ಈಕೆ ಹುಟ್ಟಿದ್ದು. ಒಂದು ಚಿಕ್ಕ ಮನೆ ಇತ್ತು. ಅಪ್ಪ ಅಮ್ಮ ಬಹಳ ವರ್ಷಗಳ ಹಿಂದೆಯೇ ಡಿವೋರ್ಸ್ ಪಡ್ಕೊಂಡಿದ್ದಾರೆ. ಹೀಗಾಗಿ ತಾಯಿ ಜೊತೆಗಿಲ್ಲ, ತಂದೆಯ ಜೊತೆಗೆ ಈಕೆ ಬೆಳೀತಾಳೆ. ತಂದೆ ಬಡಗಿ ಕೆಲಸವನ್ನ ಮಾಡ್ತಾ ಇದ್ರು. ಹೇಳಿಕೊಳ್ಳುವಂತ ಆದಾಯ ಅಂತದೇನು ಕೂಡ ಈ ಕುಟುಂಬದಲ್ಲಿ ಇರಲಿಲ್ಲ. ಆದ್ರೆ ಇವತ್ತು jyoti malhotra life style ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದೆ. ಇವತ್ತು ಅತ್ಯಂತ ಐಷಾರಾಮಿ ಜೀವನವನ್ನ ಆಕೆ ಅನುಭವಿಸ್ತಾ ಇದ್ದಾಳೆ. ಯಾಕೆ, ಏನು ಅನ್ನೋದನ್ನ ಮುಂದಿನ ಹಂತದಲ್ಲಿ ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ತಂದೆ ಬೆಳೆಸ್ತಾರೆ, ತಂದೆ ಓದಿಸ್ತಾರೆ, ಹಾಗೂ ಹೀಗೂ ಆಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಎಂ ಬಿ ಎನ್ನ ಮುಗಿಸ್ತಾಳೆ. ಅದಾದ ಬಳಿಕ ಸೀದಾ ದೆಹಲಿಗೆ ಕೆಲಸಕ್ಕೆ ಅಂತ ಹೋಗ್ತಾಳೆ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹಣಕ್ಕೆ ಈಕೆ ಕೆಲಸವನ್ನ ಮಾಡ್ತಿರ್ತಾಳೆ. ಆದ್ರೆ ಕರೋನಾ ಸಂದರ್ಭದಲ್ಲಿ ಆ ಕೆಲಸವನ್ನು ಕೂಡ ಈಕೆ ಕಳ್ಕೊಳ್ತಾಳೆ. ಖಾಲಿ ಕೈಯಲ್ಲಿ ಕೂರುವಂತ ಪರಿಸ್ಥಿತಿ ಎದುರಾಗುತ್ತೆ. ಆಗ ಈಕೆ ಯೂಟ್ಯೂಬ್ ಸೇರಿದಂತೆ ಒಂದಷ್ಟು ಸೋಷಿಯಲ್ ಮೀಡಿಯಾ ವೇದಿಕೆಯನ್ನ ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾಳೆ. ಅಂತಿಮವಾಗಿ ಟ್ರಾವೆಲ್ ಲಾಗರ್ ಆಗಿ ಒಂದಷ್ಟು ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿಯ ಮಾಹಿತಿಯನ್ನ ಜನರಿಗೆ ಈಕೆ ಕೊಡ್ತಾ ಇರ್ತಾಳೆ. ಈ ಮೂಲಕ ತಕ್ಕ ಮಟ್ಟಿಗಿನ ಪ್ರಸಿದ್ಧಿ, ಸ್ವಲ್ಪ ಆದಾಯ ಇದೆಲ್ಲವೂ ಕೂಡ ಜ್ಯೋತಿ ಮಲ್ಹೋತ್ರಾಗೆ ಹರಿದು ಬರುತ್ತೆ. ಹೀಗಿರುವಂತ ಸಂದರ್ಭದಲ್ಲಿ ಅದು ಯಾಕೋ ಏನೋ ಗೊತ್ತಿಲ್ಲ, ಈಕೆಗೆ ಪಾಕಿಸ್ತಾನಕ್ಕೆ ಹೋಗಬೇಕು, ಅಲ್ಲಿಯ ಒಂದಷ್ಟು ವಿಡಿಯೋ ಮಾಡಬೇಕು ಅಂತ ಅನ್ಸೋದಿಕ್ ಶುರುವಾಗತ್ತೆ. ಅಂತಿಮವಾಗಿ ಪಾಕಿಸ್ತಾನದ ಹೈಕಮಿಷನ್ ಅಧಿಕಾರಿ, ಭಾರತದಲ್ಲಿ ಇದ್ದಂತ ರಾಜತಾಂತ್ರಿಕ ಅಧಿಕಾರಿ ಡ್ಯಾನಿಶ್ ಅಂತೇಳಿ ಆತನನ್ನ ಈಕೆ ಭೇಟಿ ಆಗ್ತಾಳೆ. ಆತನನ್ನ ಭೇಟಿ ಆಗ್ತಾ ಇದ್ದ ಹಾಗೆ ಇವಳನ್ನು ನೋಡ್ತಿದ್ದ ಹಾಗೆ ಆ ಡ್ಯಾನಿಶ್ಗೆ ಅದೇನ್ ಅನ್ಸ್ತೋ ಏನೋ ಗೊತ್ತಿಲ್ಲ, ಆತ ಕಂಪ್ಲೀಟ್ ಆಗಿ ಬಿದ್ದು ಹೋಗಿಬಿಡ್ತಾನೆ. ಈಕೆಗೆ ಎಲ್ಲ ರೀತಿಯಾದಂಥ ಸಹಾಯವನ್ನ ಮಾಡೋದಕ್ಕೆ ಆತ ಒಪ್ಕೊಳ್ತಾನೆ. ಪಾಕಿಸ್ತಾನದ ವೀಸಾ ಅಂದ್ರೆ ಅಷ್ಟು ಸುಲಭಕ್ಕೆ ಸಿಕ್ಕ ಬಿಡೋದಿಲ್ಲ. ಅಂಥದ್ರಲ್ಲಿ ಈತ ವೀಸಾ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡ್ತಾನೆ. ಜೊತೆಗೆ ಆಕೆಗೆ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ V V I P treatment ಸಿಗಬೇಕು, ಹಾಗೆ ಆತ ನೋಡಿಕೊಳ್ತಾನೆ. ಅಲ್ಲಿಗೆ ಹೋಗ್ತಿದ್ದ ಹಾಗೆ welcome ಮಾಡೋದು, ಎಸ್ಕಾರ್ಟ್ ಕೊಡೋದು, ಅಥವಾ ಅಲ್ಲಿ ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ಕೊಡೋದಕ್ಕೆ ಮುಕ್ತವಾದಂಥ ಅವಕಾಶವನ್ನು ಮಾಡಿಕೊಡೋದು, ಅಥವಾ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡೋದಾಗಿರ್ಬೋದು, ಗಣ್ಯರನ್ನ ಭೇಟಿಯಾಗೋದಕ್ಕೆ ಅವಕಾಶವನ್ನು ಮಾಡಿಕೊಡೋದು, ಈ ರೀತಿಯಾಗಿ ಏನೇನು V V I P treatment ಅನ್ನ ಮಾಡ್ಕೊಡ್ಬೇಕು ಈ ಡ್ಯಾನಿಶ್ ಎಲ್ಲವನ್ನೂ ಕೂಡ ಮಾಡ್ಕೊಡ್ತಾನೆ. ಈ ಕಾರಣಕ್ಕಾಗಿ ಡ್ಯಾನಿಶ್ ಅದೇ ರೀತಿಯಾಗಿ ಈ jyoti malhotra ಇಬ್ಬರ ನಡುವಿನ ಸ್ನೇಹ ಸಂಬಂಧ ಇನ್ನಷ್ಟು ಗಾಢವಾಗೋದಕ್ಕೆ ಶುರುವಾಗುತ್ತೆ. ಅದು ಯಾವ್ದ್ಯಾವ್ದೋ ರೂಪವನ್ನು ಕೂಡ ಪಡೆದುಕೊಳ್ಳುತ್ತೆ. ಹೀಗಾಗಿ ಈಕೆ ಪಾಕಿಸ್ತಾನಕ್ಕೆ ಮತ್ತೆ ಮತ್ತೆ ಭೇಟಿಯಾಗೋದಿಕ್ಕೆ ಅವಕಾಶ, ಮತ್ತೆ ಮತ್ತೆ ಭೇಟಿಯಾಗೋದಿಕ್ಕೆ ವ್ಯವಸ್ಥೆ ಎಲ್ಲವನ್ನು ಕೂಡ ಈತ ಮಾಡ್ತಾನೆ. ಹೀಗಿರುವಂತಹ ಸಂದರ್ಭದಲ್ಲಿ jyoti malhotra ಪಾಕಿಸ್ತಾನದ ಇನ್ನಷ್ಟು ಗುಪ್ತಚರ ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಆಗ್ತಾಳೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇರುವಂತಹ ಅಧಿಕಾರಿಗಳನ್ನು ಕೂಡ ಭೇಟಿ ಆಗ್ತಾಳೆ. ಪ್ರಮುಖವಾಗಿ ಒಂದು ಮೂವರು ಅಧಿಕಾರಿಗಳ ಜೊತೆಗೆ ಇನ್ನಷ್ಟು ಸ್ನೇಹ ಬೆಳೆಯೋದಿಕ್ಕೆ ಶುರುವಾಗುತ್ತೆ. ರಾಣಾ ಶಹಬಾಜ್ ಅಂತ ಹೇಳಿ, ಶಕೀರ್ ಅಂತ ಹೇಳಿ, ಹಾಗೆ ಮತ್ತೊಬ್ಬ ಅಧಿಕಾರಿ, ಇವರ ಜೊತೆಗೂ ಕೂಡ ಸ್ನೇಹ ಶುರುವಾಗತ್ತೆ. ಕೊನೆಯದಾಗಿ ಇವರೆಲ್ಲರೂ ಕೂಡ ಹಣವನ್ನ ಕೊಟ್ಟು jyoti malhotra ಭಾರತದ ವಿರುದ್ಧ ಗೂಢಾಚಾರಿಕೆ ಮಾಡುವಂತೆ ಮಾಡಿಬಿಡ್ತಾರೆ. ಪ್ರಮುಖವಾಗಿ ಈಕೆ ಭಾರತದ ಒಂದಷ್ಟು ಸೂಕ್ಷ್ಮ ಮಾಹಿತಿಗಳು, ಪ್ರಮುಖ ಪ್ರವಾಸಿ ತಾಣಗಳಿಂದ ಸೂಕ್ಷ್ಮ ಮಾಹಿತಿ, ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಇರುತ್ತಾ ಇರೋದಿಲ್ವಾ, ಎಷ್ಟು ಜನ ಭೇಟಿ ಕೊಡ್ತಾರೆ, ಯಾವ ಸೀಸನ್ ಅಲ್ಲಿ ಭೇಟಿ ಕೊಡ್ತಾರೆ, ಇಂತಹ ಮಾಹಿತಿ. ಜೊತೆಗೆ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತ ಒಂದಷ್ಟು ಸೂಕ್ಷ್ಮವಾದಂತಹ ಮಾಹಿತಿ. ಒಟ್ಟಾರೆಯಾಗಿ ಭಾರತದ ವಿರುದ್ಧ ಏನೇನು ಬೇಹುಗಾರಿಕೆ ಮಾಡೋದಕ್ಕೆ ಸಾಧ್ಯವೋ ಅಥವಾ ಗೂಢಚಾರಿಕೆಯನ್ನು ಮಾಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಮಾಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ಮಾಹಿತಿಯ ಪ್ರಕಾರವಾಗಿ ಈಕೆಗೆ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸೂಕ್ಷ್ಮ ಮಾಹಿತಿಯು ಕೂಡ ಸಿಕ್ಕಿರ್ಲಿಲ್ವಂತೆ. ಆದ್ರೆ ಈಕೆ ಟ್ರಾವೆಲ್ ಲಾಗರ್ ಆಗಿರುವಂತಹ ಕಾರಣಕ್ಕಾಗಿ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡ್ತಾ ಇದ್ಲು. ಆ ಪ್ರವಾಸಿ ತಾಣಗಳ ಭೇಟಿಯ ಸಂದರ್ಭದಲ್ಲಿ ಒಂದಷ್ಟು ಸೂಕ್ಷ್ಮ ಮಾಹಿತಿಯನ್ನ ಕಲೆ ಹಾಕಿ ಪಾಕಿಸ್ತಾನಕ್ಕೆ ಈಕೆ ಕೊಟ್ಟಿದ್ಲಂತೆ. ಜೊತೆಗೆ ಈ ಪಹಲ್ಗಾಮ್ ದಾಳಿಗೂ ಮೂರು ತಿಂಗಳು ಮುಂಚೆ ಈಕೆ ಪಹಲ್ಗಾಮ್ಗೂ ಕೂಡ ಭೇಟಿ ಕೊಟ್ಟಿದ್ಲು. ಅದರ ಫೋಟೋ ವಿಡಿಯೋಗಳನ್ನು ಕೂಡ ಸ್ವತಃ ಆಕೆಯೇ ಶೇರ್ ಮಾಡ್ಕೊಂಡಿರ್ತಾಳೆ. ಹಾಗೆ ಪಾಕಿಸ್ತಾನದಲ್ಲಿ ಬೇಹುಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಈಕೆಗೆ ತರಬೇತಿಯನ್ನ ಕೂಡ ಕೊಡಲಾಗಿತ್ತಂತೆ. ಒಟ್ಟಾರೆಯಾಗಿ ಇಂಥದ್ದೆಲ್ಲವನ್ನು ಕೂಡ jyoti malhotra ಮಾಡ್ತಾ ಇದ್ಲು. ಹಾಗೆ jyoti malhotra ಪಾಕಿಸ್ತಾನಕ್ಕೆ ವೀಸಾವನ್ನ ಆರಾಮಾಗಿ ಪಡ್ಕೊಂಡ್ಲು ಈಕೆ. ಅಷ್ಟು ಸುಲಭಕ್ಕೆ ಯಾರಿಗೂ ಕೂಡ ಸಿಗೋದಿಲ್ಲ. ಅಲ್ಲಿ ಅತ್ಯದ್ಭುತವಾದಂಥ ಟ್ರೀಟ್ಮೆಂಟ್ ಈಕೆಗೆ ಸಿಗ್ತಾ ಇತ್ತು. ಅಲ್ಲಿನ ಬೇರೆ ಬೇರೆ ಪ್ರಾಂತ್ಯಗಳ ಮುಖ್ಯಮಂತ್ರಿಗಳನ್ನ ಈಕೆ ಆರಾಮಾಗಿ ಭೇಟಿ ಆಗ್ತಾ ಇದ್ಲು. ಅಲ್ಲಿನ ಇಫ್ತಾರ್ ಕೂಟದಲ್ಲಿ ಈಕೆ ಆರಾಮಾಗಿ ಭಾಗಿಯಾಗಿದ್ಲು. ಜೊತೆಗೆ ಅಲ್ಲಿ ಗಣ್ಯರು ಏರ್ಪಡಿಸಿರುವಂತಹ ಔತಣಕೂಟ ಅಷ್ಟು ಸುಲಭಕ್ಕೆ ಓರ್ವ ಸಾಮಾನ್ಯ ಯೂಟ್ಯೂಬರ್ಗೆ ಅವಕಾಶ ಸಿಗುತ್ತಾ? ಸಿಗಲ್ಲ. ಅಂಥದ್ರಲ್ಲಿ ಈ jyoti malhotraಗೆ ಅಂಥದ್ದೆಲ್ಲವೂ ಕೂಡ ಸಿಕ್ಕಿಬಿಟ್ಟಿತ್ತು. ಒಟ್ಟಾರೆಯಾಗಿ ಪಾಕಿಸ್ತಾನದಲ್ಲಿ ಈಕೆ ಎಲ್ಲ ಕಡೆಗಳಲ್ಲೂ ಆರಾಮಾಗಿ ಓಡಾಡೋದಕ್ಕೆ ವ್ಯವಸ್ಥೆ, ಅವಕಾಶ ಎಲ್ಲವೂ ಕೂಡ ಸಿಕ್ಬಿಟ್ಟಿತ್ತು. ಪಾಕಿಸ್ತಾನದ ಪ್ರೀತಿಯನ್ನ ಅಥವಾ ನಮ್ಮ ಶತ್ರು ರಾಷ್ಟ್ರದ ಪ್ರೀತಿಯನ್ನ ಆರಾಮಾಗಿ ಗಳಿಸ್ಕೊಂಡು ಬಿಟ್ಟಿದ್ಲು. ಜೊತೆಗೆ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಂತ ಸಾಕಷ್ಟು ವಿಡಿಯೋಗಳನ್ನ ಈಕೆ ಅಪ್ಲೋಡ್ ಮಾಡಿದ್ದಾಳೆ. ಈಕೆ ಟ್ರಾವೆಲ್ ಲಾಗರ್ ವಿತ್ ಜೋ ಎನ್ನುವಂತ ಯೂಟ್ಯೂಬ್ ಅಕೌಂಟ್ನಲ್ಲಿ ಪ್ರಮುಖವಾಗಿ ಅದರಲ್ಲಿ ಪಾಕಿಸ್ತಾನದ ಪರವಾಗಿ ಪ್ರೀತಿ ಮೆರೆಯುವಂತ ಕೆಲಸವನ್ನ ಮಾಡ್ತಾ ಇದ್ಲು. ಪಾಕಿಸ್ತಾನ ಭಾರತವನ್ನ ಕಂಪೇರ್ ಮಾಡುವಂತ ಕೆಲಸ, ಪಾಕಿಸ್ತಾನವನ್ನ ಹೊಗಳುವಂತ ಕೆಲಸ ಅಥವಾ ಪಾಕಿಸ್ತಾನ ಶ್ರೇಷ್ಠ ಅಂತ ಬಿಂಬಿಸುವಂತ ಕೆಲಸ, ಇಂಥದೆಲ್ಲವನ್ನು ಕೂಡ ಈಕೆ ಮಾಡಿಕೊಂಡು ಬಂದಿದ್ಲು. ಒಟ್ಟಾರೆಯಾಗಿ ಇಷ್ಟೆಲ್ಲ ಮಾಡಿಕೊಂಡು ಇದ್ಲ ಈಕೆ. ಹೀಗಿರುವಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಬ್ರಿಗೆ ಅನುಮಾನ ಬಂದಿರುತ್ತೆ. ಇಫ್ತಾರ್ ಕೂಟದಲ್ಲಿ ಭಾಗಿಯಾಗ್ತಾಳೆ, ಗಣ್ಯರ ಜೊತೆಗೆ ಔತಣಕೂಟದಲ್ಲಿ ಅಟೆಂಡ್ ಆಗ್ತಾಳೆ, ಆರಾಮಾಗಿ ಓಡಾಡ್ಕೊಂಡು ಇದ್ದಾಳೆ ಪಾಕಿಸ್ತಾನದಲ್ಲಿ. ಯಾಕೋ ನೋಡ್ತಾ ಇದ್ರೆ ಏನೋ ಡೌಟ್ ಬರ್ತಿದೆ ಎನ್ನುವ ಕಾರಣಕ್ಕಾಗಿ ಎನ್ ಐ ಎ ಅಧಿಕಾರಿಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಬ್ರು ದೂರನ್ನ ಕೊಟ್ಟಿರ್ತಾರೆ. ಹೀಗಾಗಿ ಎನ್ ಐ ಎ ಅಧಿಕಾರಿಗಳು ಅವತ್ತಿನಿಂದಲೂ ಕೂಡ ಈಕೆಯ ಮೇಲೆ ಒಂದು ಕಣ್ಣನ್ನ ಇಟ್ಟಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಏನಾಗಿರುತ್ತೆ ಅಂದ್ರೆ, ಈಕೆಯ ಸ್ನೇಹಿತ ಇದ್ನಲ್ಲ, ಸ್ನೇಹಿತನೋ ಅಥವಾ ಇನ್ನೇನೋ ಗೊತ್ತಿಲ್ಲ, ಒಟ್ನ ಗಾಢವಾದಂತ ಸಂಬಂಧ ಇತ್ತು ಆತನ ಜೊತೆಗೆ, danish ಎನ್ನುವಂತ ವ್ಯಕ್ತಿ. ಈತನ ವಿರುದ್ಧವೂ ಕೂಡ ಭಾರತದ ವಿರುದ್ಧ ಬೇಹುಗಾರಿಕೆ ಮಾಡ್ತಿದ್ದಂತ ಆರೋಪ ಕೇಳಿ ಬಂದಿರುತ್ತೆ. ಈ ಕಾರಣಕ್ಕಾಗಿ ಆತನಿಗೆ ಕೊಟ್ಟಿದ್ದಂತ ರಾಜತಾಂತ್ರಿಕ ಸೌಲಭ್ಯವನ್ನ ವಾಪಸ್ ಪಡೆದುಕೊಂಡಿರುತ್ತೆ ಭಾರತ. ಅದೇ ಸಂದರ್ಭದಲ್ಲಿ danish ಜೊತೆಗೆ ಯಾರ್ಯಾರು ಸಂಪರ್ಕದಲ್ಲಿ ಇದ್ದಾರೆ ಅಂತ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಈ jyoti malhotra ಸೇರಿದಂತೆ ಒಂದಷ್ಟು ಜನ ಟಚ್ ನಲ್ಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ jyoti malhotra ಎನ್ನುವಂತ ವಿಚಾರ. jyoti malhotra ಜೊತೆಗಿನ ಸ್ನೇಹ ಸಂಬಂಧ, ಪರಸ್ಪರರ ಜೊತೆಗೆ ಚಾಟು ಮೆಸೇಜು ಎಲ್ಲವೂ ಕೂಡ ಅಧಿಕಾರಿಗಳಿಗೆ ಸಿಕ್ಕಿಬಿಡುತ್ತೆ. ಮೊದಲೇ ಎನ್ ಐ ಎ ಅಧಿಕಾರಿಗಳಿಗೆ ಡೌಟ್ ಇರುತ್ತೆ. ಇನ್ನೊಂದು ಕಡೆಯಿಂದ ಇಂಥದ್ದೆಲ್ಲವೂ ಕೂಡ ಸಿಗ್ತಾ ಇದ್ದ ಹಾಗೆ ಜ್ಯೋತಿ ಮಲ್ಹೋತ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ಅರೆಸ್ಟ್ ಮಾಡಿ ಚೆನ್ನಾಗಿ ಬಾಯ್ ಬಿಡಿಸಿದಾಗ ಈ jyoti malhotra ಎಲ್ಲವನ್ನೂ ಕೂಡ ಕಕ್ಕೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಆರಂಭದಲ್ಲಿ ನಿರಾಕರಿಸ್ತಾಳೆ, ಬೇರೆ ಬೇರೆ ಕತೆ ಕಟ್ಟುವಂತ ಕೆಲಸವನ್ನ ಮಾಡ್ತಾಳೆ. ಆದ್ರೆ ಅಂತಿಮವಾಗಿ jyoti malhotra ಮುಂದೆ ಒಂದಷ್ಟು ಸಾಕ್ಷಿಯನ್ನ ಇಟ್ಟು ವಿಚಾರಣೆ ಮಾಡಿದಾಗ ಎಲ್ಲವನ್ನೂ ಕೂಡ ಈಕೆ ಬಾಯ್ಬಿಟ್ಟಿದ್ದಾಳೆ. ಒಟ್ಟಾರೆ ಹಣಕ್ಕೋಸ್ಕರ ಭಾರತದ ಒಂದಷ್ಟು ಸೂಕ್ಷ್ಮ ಮಾಹಿತಿಯನ್ನ ಈಕೆ ಪಾಕಿಸ್ತಾನಕ್ಕೆ ಮಾರಾಟ ಮಾಡಿಬಿಟ್ಟಿದ್ಲು. ಅದರಲ್ಲೂ ಕೂಡ ಈ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಈ ಪಹಲ್ಗಾಮ್ ಪ್ರದೇಶದ ಒಂದಷ್ಟು ವಿಚಾರವನ್ನು ಕೂಡ ಪಾಕಿಸ್ತಾನಕ್ಕೆ ಈಕೆಯೇ ಕೊಟ್ಟಿರಬಹುದು ಎನ್ನುವಂತ ಅನುಮಾನವೂ ಕೂಡ ಇದೀಗ ಅಧಿಕಾರಿಗಳಿಗೆ ಕಾಡ್ತಾ ಇದೆ. ಪ್ರಮುಖವಾಗಿ ಈಕೆ ವಿರುದ್ಧ ಸಿಕ್ಕಿರುವಂತಹ ಸಾಕ್ಷಿ ಏನಪ್ಪಾ ಅಂದ್ರೆ ಒಂದಷ್ಟು ವಿಡಿಯೋ ಸಾಕ್ಷಿ, ಅಂದ್ರೆ ಹೈಕಮಿಷನ್ ಕಚೇರಿಗೆ ಪದೇ ಪದೇ ಭೇಟಿ ಕೊಟ್ಟಿದ್ದು, ಅದೇ ರೀತಿಯಾಗಿ ಈಕೆ ಚಾಟ್ ಮಾಡಿದಂತ ಒಂದಷ್ಟು ಮಾಹಿತಿ, ಫೋನ್ ಕರೆಯಲ್ಲಿ ಮಾತಾಡಿದಂತ ಒಂದಷ್ಟು ಡೀಟೇಲ್, ಜೊತೆಗೆ ಇನ್ನೊಂದಷ್ಟು ಬೇರೆ ಬೇರೆ ಸಾಕ್ಷಿಗಳು. ಅದನ್ನ ಪೊಲೀಸರು ರಿವೀಲ್ ಮಾಡಿಲ್ಲ, ಹೊರಗಡೆ ಅದನ್ನ ರಿವೀಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಸೂಕ್ಷ್ಮವಾದಂತ ಮಾಹಿತಿ ಅಂತದೆಲ್ಲವೂ ಕೂಡ ಈ ಸಿಕ್ಕಿದೆ. ಆದ್ರೆ ಈಕೆಯ ಲ್ಯಾಪ್ಟಾಪ್ ಹಾಗೆ ಖಾಸಗಿ ಫೋನ್ ಇನ್ನೂ ಕೂಡ ಸಿಕ್ಕಿಲ್ವಂತೆ, ಅದು ಕಳವಾಗಿದೆ ಎನ್ನುವ ರೀತಿಯಲ್ಲಿ ಈಕೆ ಕತೆ ಕಟ್ತಿದ್ದಾಳೆ ಎನ್ನುವಂತ ಮಾಹಿತಿಯೂ ಕೂಡ ಇದೆ. ಸದ್ಯ ಪೊಲೀಸರು ಅದಕ್ಕೋಸ್ಕರವೂ ಕೂಡ ಹುಡುಕಾಟವನ್ನ ಆರಂಭಿಸಿದ್ದಾರೆ. ಆ, ಸದ್ಯದಲ್ಲೇ ಅದು ಕೂಡ ಸಿಕ್ಕರೆ ಈಕೆ ಬಗ್ಗೆ ಇನ್ನಷ್ಟು ಡೀಟೇಲ್ ಎಲ್ಲವೂ ಕೂಡ ಸಿಗೋದಿಕ್ಕೆ ಆರಂಭ ಆಗತ್ತೆ. ಇದು ಜ್ಯೋತಿ ಮಲ್ಹೋತ್ರಾಗೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿ. ಸದ್ಯ ಈಕೆಯ ಬಗ್ಗೆ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟ ಆರಂಭ ಆಗಿದೆ. ಯಾರು, ಏನು, ಈಕೆ ಮಾಡಿದಂತ ಕೆಲಸ ಏನು ಅಂತ. ಇವರಿಗಿಂತ ದೇಶದ್ರೋಹಿಗಳು ಇನ್ಯಾರೂ ಕೂಡ ಇರೋದಿಕ್ಕೆ ಸಾಧ್ಯ ಇಲ್ಲ. ನಂಬಿಸಿ ಕತ್ತು ಕುಯ್ಯುವಂಥವ್ರು, ದೇಶದ ಒಳಗಡೆ ಇದ್ದು ದೇಶಕ್ಕೆ ಮೋಸ ಮಾಡುವಂಥವ್ರು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.